ನೋಡಿ ಫ್ರೆಂಡ್ಸ್, ಇವತ್ತು ನಾವು ಎಸ್ ಕೆ ಜವಾರಿ ಬಬಲೇಶ್ವರ ಅವರು ಒಂದು ಕಾಮಿಡಿ ಮೂವಿ ಹಾಕ್ಕೊಂಡಿದ್ದೀವಿ.
ಓದಾಗಲ್ಲ ನೀ ಬೇಡ.
ಇವರಿಗೆ ಒಂಬತ್ತು ಗಂಟೆಗೆ ಬಾ ಅಂದಿದ್ದೀವಿ, ಬರೋಬ್ಬರಿ ಒಂದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಬಂದಾರ.
ಇಲ್ಲ, ನಾ ಜಲ್ದಿನೇ ಬಂದೇನ್ರಿ.
ಅವ್ವ ಸುಳ್ಳು ಹೇಳ್ತಾರವ್ವ.
ಬಂದವರೆಲ್ಲ ಹಿಂಗ ಹೇಳ್ತಾರಲ್ಲ ನಮ್ಮ ಚಾನಲ್ದಾಗ.
ಏನು ಬಂದು ಬಂದಾರು ಹಿಂಗೆ ಒಟ್ಟೆ ಸುಳ್ಳು ಹೇಳ್ತಾರೆ, ಅವ್ರ ಮಾತು ನಂಬ್ಯಾಡ್ರಿ.
ಬರ್ತನ ವೇಟ್ ಮಾಡ್ಕೊಂಡ್ ಕುಂತಿದ್ದೆ, ಇವ್ರ ಕರ್ಯಾಕ್ ಬಂದಿಲ್ಲ ನನಗ ಅಷ್ಟೇ. ಹೌದೌದು,
ಇವತ್ತು ನನ್ನ ಪಾತ್ರ ಒಂದು ಬೇರೆ ಐತಿ, ಡಿಫ್ರೆಂಟ್ ಪಾತ್ರ ಒಳಗೆ ನಾ ಅದನ್ನ ಕರೆ ಅವ್ರ ಸಂಬಂಧ ರೆಡಿ ಆಗಿ ಕೂತು ಅವ್ರು ಬ ಈಗ ಬಂದಾರ್ರಿ. ಮುಂದೆ ಏನಾಕತೈತೆ ನೋಡುನು.
ರೆಡಿ ಆಗಿ ಕೂತಿರ್ಲಿಲ್ರಿ.
ಒಳಗೆ ತಗೋತಾರ್ರಿ. ಆಕ್ಷನ್ ಅಕ್ಕ.
ಎಲ್ಲಿ ಹೋಗ್ಯ ನನ್ ಹಿರಿಯ? ಒಂದ್ ಸೆಕೆಂಡ್, ನಮ್ ಅದೇ ಸೇಮ್ ಅಲ್ಲ.
ಎಲ್ಲಿದ್ದೀ ಮತ್ತೆ ಸಲ ಆಮೇಲೆ ಆಮೇಲೆ ಆ ಕಡೆ ನೋಡಿದೆ ಒಂದಾಗ ಮಾತು ಹೇಳಿದ ಮೇಲೆ ಹಂಗೆ ಕರಿ ಕರಿ
ಹಾ, ಹೋಗಿ ಒಳಗಡೆ ಹೋಗಿ. ಆಕ್ಷನ್.
ಎಲ್ಲದ ನನ್ ಹಿರಿಯ? ಏನ್ ಹೋದ್ ಹೋದ ಕಡೆನ ಬಂದ್ರ ಬಂದ ಕಡೆನ ಇಟ್ಟು ಒದರ್ತೀನಂದ್ರ ಅವ್ನ್ ಕಿವಿನ ಕೇಳ್ಸುದಿಲ್ಲ. ಏ ಹಿರಿಯ,
ಹಿರಿಯ ಅಲ್ಲ.
ಏನದು?
ಅವ್ರ ಹಳ್ಳ್ಯಾಗು ಮಾಮನ ಅನ್ನತ್ತಾರಲ್ಲ.
ಏ ಅತಾರ ಬಿಡ್ರಿ ಈಗ ನಮ್ಮ ಅತಾರ.
ಹ್ಮ್
ತೋರ್ ತೋರ್, ಟೈಮ್ ಪಾಸ್ ಮಾಡಬೇಡ್ರಿ.
ಬನ್ನಿ.
ಹ್ಞೂ, ಅಟ್ಟ ತಮ್ ನೆನ್ಸ್ಕೊಂಡ್ ಕಿಶಂದ್ರ ಮನೆ ಮೇಲೆ ಅಡ್ಡು ಪುಟ.
Okay, done, action.
ಎಲ್ಲಿ ಹೋಗ್ಯಾನ ಮಾಮ? ಇಟ್ಟು ಒದರ್ತೀನಂದ್ರ ಅವ್ನ್ ಕಿವಿನ ಕೇಳ್ಸುದಿಲ್ಲ. ಹೋದ್ ಹೋದ ಕಡೆನ ಹೊಕ್ಕಾನ, ಬಂದ್ರ ಬಂದ ಕಡೆನ. ಮಾಮ, ಓ ಮಾಮ, ಕಟ್ಟ.
ಸ್ಟಾಪ್.
ಅಟ್ ಹೊರಗೆ ಬರಲ್ಲ ರೀ ಅಲ್ಲೇ.
ಅದೇ ಇರ್ಲಿ.
ಅಲ್ಲೇ ಅಂದ್ರ ನಂಗ ಮನಿ ಬಿಟ್ಟು ಹೊರಗೆ ಬರ್ಬೇಡ.
ನೀ ಹೊಸ್ಲ ದಾಟಿ
ಹೆಣ್ಣ ಹೊರತಲ ದಾಟ್ ಬರ
ಏನು ಬೇಕು ಕೇಳಿ.
ಬುಟ್ಟಿ ಮತ್ತೆ ಅವ್ರಿಗೆ ಬ್ಯಾಡ್ರಿ ಏನು?
ಹೆಣಕಾಸು ಮಾಡ್ಲೇನ?
ಗಂಡಕ ಸಲ್ಲ ಹಿಡಿ.
ಯಪ್ಪ, ಕೋಳಿ ಬಡ್ದಾವ ನೋಡಿ. ಪೋಸ್ ಕೊಡ್ಲಾಕಂದ್ರು ಏಕ್ ನಂಬರ್ ರೀ ನೋಡ್ರಿ.
ಎಲ್ಲಿ ಬರ್ತಿ? ಯಾಕಡೆ ಬರ್ತೀನಿ?
ಯಾವನವನ ಮುಂಜಿ ಮುಂಜಾನೆ ನಾನು ಹ್ಯಾತಿ ಬದರ್ಲಕೈತು.
ಹ್ಞೂ ಬ್ಯಾಡ ನಂಗೆ.
ಹಾ,
ಚಾಲು ಆತ ಮುಂದೆ ಮುಂದೆ ಹಳಿ ರೆಡಿಯೋ ಹೊತ್ತು ಹೊಂಟ ಸಾಕ. ಏ ಮಾಮ.
ಅವನವನ ಮುಂಜಾನೆಯಿಂದ ಮಾಮ ಮಾಮ ಹಳಿ ರೇಡಿವೆ ಚಾಲು ಆದಂಗ ಮಾಡ್ತದ. ವಡ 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 ವಡ. ನಾ ಎಲ್ಲಿ ಹಾಕ್ತೇನೆ ಯಾನ ಇಲ್ಲ ಒಟ್ ನೀರ ಪಾರ ಹಸುದು ಯಾನ್ ನಮ್ ಇಲ್ಲ ಕೆಲಸ. ಯಾನಾದ್ ಯಾಕೆ ಬೊಬ್ಬಡ ಆಡ್ಕೊಳತ್ತೀನಿ?
ಹಾಂ ಹಾಂ
ಯಾಣ ಯಾಣಾತ ಯಾಕೆ ಮುಂಜಿ ಮುಂಜಾನೆ ಹೊಯ್ಕೊಳಕತ್ತಿ ಬಾಗಲ್ದಾಗ ನಿತ್ತ?
ಹಾಂ ಹ್ಞೂ ಬರಬರ ಐತೆ ಅಟ್ಟೆ ಅನ್ರಿ.
ಸ್ವಲ್ಪ ಸರಿಯನ ಏನ್ ಒಂದ್ ಸ್ವಲ್ಪ ದಾಗ್ದಾಗ ಗಿಗ್ದಾಗ ಮಾಡತ್ತೆ ಬ್ಯಾಡತ್ತೆ, ಬರೀ ನಿನ್ನ ನೋಡ್ಕೊತ್ಕೊಂಡ್ರಲೇ.
ಹಾಂ ಇಲ್ಲಿ ಬಂದ್ರೆ ಕೆಂಗ್ರಾರ ಪಕ್ಕ.
ಬಾಗಿಲ್ ಮುಂದೆ ಮುಂಜಾನೆ ನಿತ್ತೇನ.
ಆಟ ಆಟ ಸಾಕು, ಆಟ.
ಒಂದ್ ಸ್ವಲ್ಪ ಮೂವ್ ಇದೊಂದ್ ಸ್ವಲ್ಪ ಸರಿ. ಹಾ, ಸ್ಟಾಪ್ ಸ್ಟಾಪ. ಇಲ್ಲಿ ಬಂದು ಮಾತಾಡ್ಬೇಕಾ? Okay, done, action.
ಯಾನ್ ಯಾನ್ ಒಂದ್ ಸ್ವಲ್ಪ ಸಮಾಧಾನ ಆಯ್ತಿಲ್ಲ, ಯಾಕೆ ಬೋಬಡ ಹೊಡ್ಕೊಳತ್ತಿ? ನಾ ಎಲ್ಲಿ ಓಡಿಗಿಡ್ ಹೋಗ್ತಾನೆ ಏನ ಮಾಮ ಮಾಮ ಅಂತೇಳಿ.
ಇನ್ನೊಂದ್ ಸ್ವಲ್ಪ.
ಇರ್ಲಿ ಇರ್ಲಿ ಇರ್ಲಿ.
ಹ್ಮ್ ನಾನು ತಗೋಬೇಕು.
ಹ್ಞೂ, ನಿನ್ನ ಬರೇ ನಾ ಬರೇ ಒದ್ರದ್ದು ಒಂದೇ ಕೇಳಿಸ್ತದೆ ನನಗೆ. ಹಾಂ, ನಮ್ಮ ಸಂಗಟ ನಿಮಗೇನು ಇದು ಹಾಕ ಕೋಣಾಕ ಹಿಂಗೇನ್ರಿ ಅನ್ಲಕ್ಕ ಏನು ಅಂತದೇನು ಮಾತು ಸ್ಪೀಡ್ ಹೋಗ್ಬಾರ್ದ್ರಿ, ಬಟ್ ಸ್ಟ್ರಾಂಗ್
ಏಮ್ಮ ಇದು
ಮಾತು ಸ್ಪೀಡ್ ಹೋಗ್ಬಾರ್ದು, ಬಟ್ ಸ್ಟ್ರಾಂಗ್ ಬರ್ಬೇಕು.
ಅಂದ್ರೆ ವಾಯ್ಸ್ ಜೋರ್ ಬರ್ಲಿ, ಅಂದ್ರೆ ಸ್ಪೀಡ್
ಮತ್ ಹಂಗೆ ಹೇಳ್ರಲ್ಲ.
ಸರಿ ಕರೆ ಕೊಡ್ರಿ.
Okay, done, action.
ಇರೋಪ್ಪ ಅಣ್ಣ. ಹಾ, ಈಗ ತಗೋ.
ಬಂದ್ರ ಮಯ್ಯ.
ಇರಪ್ಪ.
ನಾ ಅವಾಗ ಹೇಳಿದ್ ನಾನು ಇವಾಗ ನಗಸ್ಬೇಡ್ರಿ ಸರ ಅಂತಂದು.
ಸರಿ, ನೀವು ಸೈಡ್ ಬರ್ರಿ.
ಮತ್ತೆ ನಾ ಅಲ್ಲಿ ಮೂರು ಬಣ್ಣ ಅಂದ್ರೆ ಹೆಂಗ
ಓಕೆ, ಡನ್, ಆಕ್ಷನ್.
ಹಾ, ನಮ್ಮ ಮಾಮ ಮಾಮ ಅನ್ನೋದು ಅಟ್ಟ ನಿನಗೆ ಕೇಳಿಸ್ತೈತಿ, ನನ್ ಸಂಕಟ ನಿನಗೆ ಅರ್ಥ ಆಕೈತಿ.
ಬಿಡ್ರಿ. ಏನಾಯ್ತು ನನಗೆ ಇಟ್ಟ ಅನ್ನಕ್ರಿ
ತನಿಖೆ ಹೋಗದ ಮಾತಾಡ ನೋಡು. ಸಂ ಸಂಖ್ಯೆ ಹೋಗಿ ಬರ್ತಕ್ಕೆ ಮುರಿದಿಗಿದ್ದಿತ್ತು ಮತ್ತೆ.
ಮುರಿದ್ರ ಮುರಿತದ ಅದೇನು ಎಲ್ಲಿ ಎಲ್ಲಿ ನೋಡೋದೆಲ್ಲ ಎಲ್ಲ ಫ್ರೀ ಒಳಗೆ.
Okay, done, action.
ಯಾನ ಯಾನ್ ಅಂತ ಸಂಕಟ ಐತಿ ನಿಂದು? ಯಾಕೆ ಸುಮ್ ಸುಮ್ಕನೆ ವಾದ್ರಕೊಂಡ್ ನಿಂದಿರ್ತಿ? ನಮ್ಗೇನ್ ದಂಧ ಇರಲ್ಲ?
ಸಾಕ್ರಿ.
ದಂಧ ಇರಲ್ಲ.
ಅವು ನಿನ್ನ ದಂದ ನಂಗೆ ಗೊತ್ತಾಯ್ತು ನಿನ್ನ ದಂದ.
ಗೊತ್ತೈತಿ ನಿನ್ ದಂದ. ನಿತ್ರ ಒಂದ ಕಡೆ ನಿಂದಿರ್ತಿ, ಮಾತಾಡಕತ್ರ ಒಂದೇ ಕಡೆ ಮಾತು.
ಹಾಂ
Okay, done, action.
ಅವ್ವ ಗೊತ್ತೈತ ನಿನ್ ದಂದ ನನಗ. ನಿತ್ರ ಒಂದೇ ಕಡೆ ನಿಂದಿರ್ತಿ, ಕೂತ್ರ ಒಂದೇ ಕಡೆ ಕುಂಡ್ರುದು, ಮಾತಾಡ್ಕತ್ತಿದ್ರ ಅಲ್ ಇನ್ನೊಂದ್ಸಲ.
ಅಲ್ಲೇ ಮಕ್ಕಳದು
Okay, done, action.
ಹಾ, ಗೊತ್ತೈತ ನಿಂದ. ಏನ ಏನ ಅಂದ್ರಲ್ಲ.
ದಂದ.
Okay, done, action.
ಹಾ, ಗೊತ್ತೈತಿ ಹೇಳ ನಿನ್ ದಂದ ಮಾಡುದ. ಮಾತಾಡ್ಕೋತ ನಿಂತ್ರ ಅಲ್ಲೇ ಮಾತಾಡ್ಕೋತ ನಿಂತ್ ಬಿಡ್ತಿ. ಯಾರೇ ಸಿಕ್ಕ್ರ ಸಾಕ ವಟ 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 ಅನ್ಕೋತ ಅವ್ರ ಮಾತಿಗೆ ಮಾತು ಹಚ್ಕೋತ ನಿಂತ್ ಬಿಡ್ತಿ.
ಯಾಣಗ್ಯದ ಹಂಗ್ಯಾಕೆ ಕುಟ್ಲಕತ್ತಿದ್ದಿ ಮುಂಜಾನೆ ಎದ್ದ?
ಅಲ್ಲ ಇಟ್ಟ
ಓಕೆ, ಡನ್, ಆಕ್ಷನ್. ಕಡಕ್ ಬರ್ಲಿಲ್ಲ ಮಾತ.
ಅಲ್ಲ ಹಿಂಗೆ ಯಾವ ನಾನು ಏನಾರ ಆಗ್ಯದ ಹೇಳ.
ಅವರು ಸರ್ ಆಗಿ ನಾವು ನೋಡಿ.
ಅದ ಹಂಗೆ ಮಾಡ್ರಿ.
ಸ್ವಲ್ಪ ಕಡಕ್. Okay, done, action.
ಅಯ್ಯ ನಾನು ಸುಂದ್ರಿ, ಯಾನಾಗ್ಯದ? ಯಾಕೆ ಹಂಗ ಒಟ ಒಟ ಮಾಡತ್ತೀವಿ? ಅಂತದ್ ಯಾನೇರಿ ಆಗ್ಯದ?
ಮಾತಾ ಕಡಕ್ ಬರ್ಬೇಕಕ್ಕ ನೀನು ಈ ಸಲ.
ಇಲ್ಲ ಕರೆಕ್ಟ್ ಹೇಳ್ರಿ.
ಹೇಳಕ್ಕೇನೈತ್ರಿ, ಅದನ್ನ ನೀವು ಹೇಳಿದ್ದ ಹೇಳ್ತಿದ್ರ. ಏನ್ ಮನೆ ಬಗ್ಗೆ ಒಂದ್ ಈಟ್ರ ವಿಚಾರ ಮಾಡ್ತೇನೆ, ಏನ್ ಮಾಡ್ತೇನೆ, ಏನ್ ಮಾಡಿದ್ರು ಒಂದು ಕೆಲಸ ಸಕ್ಸಸ್ ಆಗಲ್ಲ ನಮ್ಮ.
ಮನಿದು ವಿಚಾರ ಐತೆ ಜರ.
ಏನಾಗೈತ್ ನೋಡ, ಯಾರೇ ಸ್ವಾಮಿಗಳು ಕರ್ಕೊಂಡ್ ಬಾ ಮನಿಗೆ.
ಇದಕ್ಕೆ ಯಾರು ಮಾತಾದು ಮಾಡ್ಸ್ಯಾರ ನಮಗ. ನಾವು ನಾವು ಏನ ಹತ್ತು ವರ್ಷ ಆತು ಇದಕ್ಕೆ ಇದ್ರಾಗ ಅದೇ ಇಲ್ಲ ಪತ್ರಾಸ್ ಒಳಗ.
ಮತ್ತೆ ಮಕ್ಕಳು ರೀ ಮಕ್ಕಳು
ಆ ಅದು ನಾವೇ ಮಾಡ್ಕೊಂಡು ಅದು ಮಾಡ್ಕೊತ.
ಅಂದ್ರ ಹತ್ತು ವರ್ಷ ಅಂದ್ರ ರೀ ನಾ ಮಕ್ಕಳು ಆಗಿಲ್ಲ ಏನ ಅದನ್ನು ಒಂದ್ರೆ ತೋರ್ಸಲ್ಲ ಅವ್ರ.
ಹಾಂ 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 ಅಣ್ಲೆ.
ಹತ್ತು ವರ್ಷ ಆಯ್ತು ಒಂದ್ ಮಕ್ಳಾಗಿಲ್ಲ ಏನಿಲ್ಲ, ಇದೇ ಒಂದ್ ಪತ್ರ ಸೆಡ್ನಾಗ ಅದೀವಿ.
ನಾ ಯಾವಾಗ ಲಗ್ನ ಆಗಿ ಬಂದನು ಬಂದನು
ಇಲ್ಲ ಪತ್ರ ಸೆಟ್ ಹಾಳಾಗ ಹೋಲಿ, ನಾನು ಹೊಟ್ಟೆಗೆ ಒಂದ್ರೆ ಬೀಜ ಒಂದು ಬೀಜ ಹುಟ್ಟುವಲ್ವು, ಎಲ್ಲಿ ಹುಡ್ತೈತಿ ನೀ ಯಾಕೆ ಹಂಗ?
ಯಣ ಯಾವ ರೂಪ ನಿಂದ ಯಾವ ರೀ ಕ್ಯಾಮ್ರಾಮನ್ ಡಬಲ್ ಡಬಲ್ ಹಚ್ಚಾನು ವೈಫೈ ಕನೆಕ್ಟ್ ಕೊಟ್ಟಾನ.
ಚಬ್ಬಿರ
ಇಲ್ಲ ಅವು ಒಂದ್ಕೊಂದು ಜಾಯಿಂಟ್
ಬಾ ಇಲ್ಲ ಬಾ ನಾ
airdrop airdrop iPhone to iPhone connect airdrop.
ಇದ ಚಾರ್ಜ್ ಕಮ್ಮಿ ಐತ್ರಿ ಸರ್, Link ಕೊಟ್ಟನ್ರಿ ಅದಕ್ಕೆ.
ವೈಫೈ ಕನೆಕ್ಟ್ ಮಾತು ನೆನಪೈತಕ್ಕ.
ಇವ ಬಂದು ಒಪ್ಪ ದಡ್ಡ ಮೀತು ಒಂದು ಅಡ್ಡ ಫೋನು ಮುಚ್ತ.
ಬಿಸಿಲು ಒಂದು ಭಾಳ ಕಡಾಕತ್ತೈತಿ.
ಯಾಕ ಯಾನ್ ಇಲ್ಲಿದ್ದು ಬಿಡುನು, ಆ ಕಡೆ ಹೋಗಿ ಇಲ್ಲಿ ಉಸುಕನ್ಯಾಗ ಬೇಕಾದಂಗ ನಿಂದ್ರು.
ಎಲ್ಲ ಇಲ್ಲಿ ತಲೆ ಕೆಡ್ಸ್ಕೊಬ್ಯಾಡ ನೀ. ಓಕೆ,
ಅಲ್ಲ, ನೀನು ಮನಿ ಕಡೆ ಸ್ವಲ್ಪ ಖಬರ್ ಐತನ?
ಹ್ಞೂ
ಇಲ್ಲಿ ಬರ್ರಿ.
ಲಗ್ನ ಆಗಿ ಹತ್ತು ವರ್ಷ ಆತ.
ಲಗ್ನ ಆಗಿ ಹತ್ತು ವರ್ಷ ಆತ, ಇದು ನೆಟ್ ಒಂದು ಮನಿ ಕಟ್ಟೋದು ಆಗವಾತ.
ಮನಿ ಬಿಡ,
ಮನಿ ಹಾಳಾಗ ಹೋಲಿ, ನನ್ನ ಹೊಟ್ಯಾಗ ಒಂದ್ರಿ ಬೀಜ.
ನನ್ನ ಹೊಟ್ಟೆಗೆ ಒಂದು ಬೀಜ.
ಮಾತು ಒಟ್ಟು ಸಿಟ್ಟಿಗೇರಿ ಬರ್ಲಕ್ಕ ಕೈಲಿ ಉಳ್ಕಿತ್ತದಲ್ಲಿ ಒಂದು ಸ್ಲೋ ಬರ್ಲಿ.
ಹ್ಞೂ ಹಾಂ ಅವ್ರ
Okay done action.
ಅಲ್ಲ, ನಿನಗ್ ಮನಿದ ಸ್ವಲ್ಪ ಖಬರ್ ಐತೇನ? ಹತ್ತು ವರ್ಷ ಆಯ್ತು ಇದ ಮನ್ಯಾಗ ಅದೇನಿ. ಇನ್ನೊಮ್ಮೆ ತಗೋ.
ಅಣ್ಣಂದು ಗುರು ಗುರು
ಚಕ್ಕ ಮಾಡಕ
ಅದಕ್ಕೆ ಬ್ಯಾಕ್.
ಯಾರಿಗ್ರಿ ನಗು ಅವಾರ್ಡ್ ಕೊಡೋದಿತ್ತಂದ್ರೆ
ಹೇಳೋ ನೋಡಿ ದಪ್ಪ ಈಗ ಈಗ ದಪ್ಪ ಕಣ್ಣು ರೋಷಿಗೆ ಈಗ.
ಸಿಟ್ಟಿಗೇರ್ಯಾರ ಅವ್ರಿಗೆ. ಗಪ್ರಮ.
ಹಾಂ
ಓಕೆ ಡನ್ ಆಕ್ಷನ್.
ಅಲ್ಲ, ಸ್ವಲ್ಪರ ಮನಿ ಕಡೆ ಏನಾರು ಖಬರ್ ಐತನ? ಹತ್ತು ವರ್ಷ ಆಯ್ತು ಇದ ಪತ್ರ ಶೆಡ್ನಾಗ ಅದನ್. ಇದು ಬಿಡ, ಹೊಟ್ಯಾಗ ಒಂದರ ಬೀಜ ಅದನ್ನೂ ಇಲ್ಲ. ಯಾರ ಮಾಟ ಮಂತ್ರ ಮಾಡ್ಸ್ಯಾರ ನೋಡ್ಕೊಂಬಾ.
ಎಲ್ರಿ ಸ್ವಾಮಿ ಕೇಳಿ ಬಾ ಅನ್ನೋದು ಈಗ ಅನ್ನೋದಿತ್ತ ಬೇಡ್ರಿ.
ಹ್ಞೂ ಹ್ಞೂ ಈಗ ಅಲ್ಲಿ ಈಗ ಅಲ್ಲಿ ಈಗ ಸಿಟ್
ಮಾತು ಭಾಳ ಸ್ಪೀಡ್ ಆಗ್ತಾವ್ರಿ.
ಅತ್ತ ಇಲ್ಲಿ ಇದು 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 ಮಾಡ್ಲಿ ಹಾಡ.
ಇದ ಮಾತು ಕರೆ
ಅಲ್ಲ, ಸ್ವಲ್ಪರ ಮನಿ ಕಡೆ ಏನಾರು ಖಬರ್ ಐತನ? ಹತ್ತು ವರ್ಷ ಆಯ್ತು ಇದ ಪತ್ರ ಶೆಡ್ನಾಗ ಅದನ್.
ನಿನಗೆ ಸ್ವಲ್ಪ ಮನೆ ಕಡೆ ಕಬರ್ ಐತನ?
ಇದು ಬಿಡ, ಹೊಟ್ಯಾಗ ಒಂದರ ಬೀಜ ಅದನ್ನೂ ಇಲ್ಲ.
ಹಾ ಬ ನಾ ಬಂದ್ ಹತ್ತು ವರ್ಷ ಆತ, ಇದೇ ಪತ್ರಾಸ್ ಒಳಗ ಅದೇವ.
ಯಾರ ಮಾಟ ಮಂತ್ರ ಮಾಡ್ಸ್ಯಾರ ನೋಡ್ಕೊಂಬಾ.
ಪತ್ರಾಸ್ ಹಾಳಾಗ ಹೋಲಿ ನೋಡು, ನಾನು ಹೊಟ್ಯಾಗ ಒಂದು ಬೀಜ ಇಲ್ಲ ಅಂದ್ರೆ ಈಗ ಸ್ವಲ್ಪ ಕಟ್ಪೀಸ್ತವ್ರಿ.
Short. Okay action.
ಅಲ್ಲ, ನಿನಗ್ ಮನಿ ಕಡೆ ಒಂದ್ ಸ್ವಲ್ಪ ಖಬರ್ ಐತ?
ಹ್ಞೂ ಹ್ಞೂ ಇರ್ಲಿ ಯಾಕೆ
ದೇವ್ರೇ, ಅದ ಕಣ್ಣು ಚಿಂಗ್ ಹಿಂಗ್ ಅಂತಲ್ಲ.
ಅವ್ರನ್ನ.
ಇದಕ್ಕೆ ಎರಡು ಕಿಸಿ ಹೊಲಸತ್ತಳ ಸ್ಯಾಡಿ.
Okay done action.
ಅಲ್ಲ, ನೀನು ಮನಿ ಕಡೆ ಸ್ವಲ್ಪ ಖಬರ್ ಐತನ? ಮದ್ವೆಯಾಗ ಹತ್ತು ವರ್ಷ ಆತ, ಇದೇ ಪತ್ರ ಶೆಡ್ನಾಗ ಐತಿ. ಇದು ಬಿಡ, ಹೊಟ್ಯಾಗ.
ಮಾತು ಪೂರ್ತಿ ಹೊತ್ತಿದೆ.